ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಹಾಗೆಯೇ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತ ಶ್ರೀಯುತ ಕೃಷ್ಣ ಕುಲಾಲ್ ಅವರ್ಸೆ ಇವರು ನಮ್ಮ ಜೊತೆ ಇದ್ದಾರೆ. ಇವರು ತನ್ನ ಮನೆಯಲ್ಲಿ ಉಡುಪಿ ನಾಟಿ ಕೋಳಿಗಳನ್ನು ಸಾಕ್ತಾ ಇದ್ದಾರೆ. ಇಲ್ಲಿ ಸುಮಾರು ನೋಡಿದರೆ ಗೊತ್ತಾಗ್ಬೋದು, ಎಲ್ಲ ಕಡೆ ಇವುಗಳದ್ದೇ ಹಾರಾಟ ನಡೀತಾ ಇದೆ. ಇವತ್ತು ನಾವು ಅವರ ಜೊತೆ ಸ್ವಲ್ಪ ಮಾತಾಡಲಿಕ್ಕಿದ್ದೇವೆ. ಹೇಗೆ ಸ್ಟಾರ್ಟ್ ಮಾಡಿದರು, ಮತ್ತು ಏನೆಲ್ಲ ಕೆಲಸ ಇದೆ ಇದರ ಹಿಂದೆ, ಮತ್ತು ಸೇಲ್ ಹೇಗೆ ಮಾಡ್ತಾರೆ, ಎಲ್ಲ ವಿಷಯವನ್ನು ನಾವು ತಿಳಿಲಿಕ್ಕಿದ್ದೇವೆ. ಸರ್ ನಮಸ್ತೆ.
ನಮಸ್ತೆ. ನಮಸ್ಕಾರ.
ಸರ್, ಇದು ಎಷ್ಟು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ರಿ? ಅಂದರೆ ಎಷ್ಟು ವರ್ಷದಿಂದ ನಡೆಸ್ತಾ ಬರ್ತಾ ಇದ್ದೀರಿ?
ನಾವು ಸುಮಾರು 6 ವರ್ಷದ ಹಿಂದೆ ಒಂದು ಕೋಳಿಯಿಂದ ಪ್ರಾರಂಭ ಮಾಡಿದ್ದು.
ಓಕೆ.
ಒಂದು ಕೋಳಿ ಎರಡೆಯಿಂದ ಮರಿ ಮಾಡಿ ನಂತರ ಎಷ್ಟು ಮಾಡ್ತಾ ಮಾಡ್ತಾ ಬಂದಿದ್ದು ನಾವು.
ಹಾಂ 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 ಹಾಂ. ಓಕೆ, 6 ವರ್ಷದಿಂದ ಎಕ್ಸ್ಪೀರಿಯನ್ಸ್.
ಹಾಂ
ಹಾಂ ಹಾಂ
ನಾವು 6 ವರ್ಷದಿಂದ ಸಣ್ಣ ಮಟ್ಟದಲ್ಲಿ ಮಾಡ್ಕೊಂಡಿದ್ದು, ಮನೆ ಹತ್ರ ಸ್ವಲ್ಪ ಜಾಗದಲ್ಲಿ ಮಾಡ್ಕೊಂಡು ನಂತರ ಇದನ್ನ ವಿಸ್ತರಣೆ ಮಾಡ್ಕೊಂಡಿದ್ದು, ದೊಡ್ಡ ಮಟ್ಟದಲ್ಲಿ ಮಾಡಿದ್ದು.
ಹಾಂ ಹಾಂ ಹಾಂ. ಓಕೆ, ಇದು ಉಡುಪಿ ನಾಟಿ ಕೋಳಿ.
ಉಡುಪಿ ನಾಟಿ ಕೋಳಿ, ಉಡುಪಿ
ಓಕೆ, ನೀವು ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಾ? ಅಂದರೆ ಇಲ್ಲಿ ಡಿಮಾಂಡ್ ಇದೆಯಾ ಇಲ್ವಾ, ಹೇಗೆ?
ಉಂಟು. ಅಂದರೆ ಇಲ್ಲಿನ ಜನರ ಅಭಿರುಚಿಗಾಗಿ ನಾವು ನಮ್ಮ ಈ ಉಡುಪಿ ಕೋಳಿ, ನಾಟಿ ಕೋಳಿಗಳು ಭಾಳ ಫೇಮಸ್. ಉಡುಪಿ, ಮಂಗಳೂರು, ನಮ್ಮ ಈ ದಕ್ಷಿಣ ಕನ್ನಡದ ಇರ್ತಕ್ಕಂಥ ನಾಟಿ ಕೋಳಿ ಅಂದರೆ ಅಷ್ಟು ಫೇಮಸ್, ಎಲ್ಲರಿಗೂ ಫೇಮಸ್.
ಓಕೆ,
ಅದರ ರುಚಿ ಶ್ರೇಷ್ಠವಾದದ್ದು.
ಹೌದು.
ಹಾಗಾಗಿ ಅದರ ಅಭಿರುಚಿ ಉದ್ದೇಶ ನಾವು ಮತ್ತು ನಮ್ಮ ನಾಟಿ ಕೋಳಿ ಸಂತಾನ ಏನಾಯಿತಂದ್ರೆ ನಶಿಸಿ ಹೋಗ್ತಾ ಇತ್ತು. ನಶಿಸಿ ಹೋದ ಕಾಯಿಲೆ ಹೊರಗಡೆಯಿಂದ ನಿಮ್ಮ ತಮಿಳ್ನಾಡು ಬೇರೆ ಬೇರೆ ಥರ ಕೋಳಿ ಎಲ್ಲ ಬಂದು ಇಲ್ಲಿ ನಾಟಿ ಕೋಳಿ ಮೇಲೆ ಅವು ಕಾಯಿಲೆಗಳೆಲ್ಲ ಬೀರಿ ನಶಿಸಿ ಹೋಗ್ತಾ ಇದ್ದದ್ದು.
Okay okay
ಅದನ್ನು ನಾವು ಮತ್ತೆ ಪುನಃ ಬೇಕು ಅಂದರೆ ಇವು ಆಹಾರದಿಂದ ಏನಾದರೆ ಜನರಿಗೆ ಭಾಳ ರುಚಿಕರವಾದಂಥದ್ದು, ಮತ್ತು ಇದು ಕೊಲೆಸ್ಟ್ರಾಲ್ ಅಲ್ಲ.
okay okay okay
ಹಿಂದಿನವರು ಕೂಡ ಇದನ್ನು ಅಭಿರುಚಿ ಮಾಡ್ಕೊಂಡು ಬಂದಿದೆ. ನಾವು ಇದನ್ನು ಸಂತಾನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡ್ತಾಯಿರೋದು. ಇದು
ಓಕೆ. ಇದನ್ನು ಫೈಟಿಂಗ್ ಕೂಡ ಯೂಸ್ ಮಾಡ್ತಾರೆ.
ಫೈಟಿಂಗ್ ಯೂಸ್ ಮಾಡ್ತಾರೆ ನಾಟಿ ಕೋಳಿ.
ಓಕೆ ಓಕೆ. ಸರ್, ಇಲ್ಲಿ ಎಷ್ಟು ಕೋಳಿಗಳಿದ್ದಾವೆ?
ಸುಮಾರಿಗೆ ನಮ್ಮ ಹತ್ರ 1000 ಕೋಳಿ ತನಕ ಇದ್ದಾವೆ.
1000 ಕೋಳಿಗಳಿದ್ದಾವೆ.
1000 ಕೋಳಿ.
ನೀವು ಕಸ್ಟಮರ್ ಬರೋದಾದರೆ ಇಲ್ಲಿಗೆ ನಿಮ್ಮ ಪ್ಲೇಸಿಗೆ ಯಾವ ಥರ ಬರ್ಬೋದು, ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಪ್ಲೇಸ್?
ನಮ್ಮದೊಂದು ನಮ್ಮ ಉಡುಪಿ ಕಡೆ ಬರೋದ್ರೆ ಉಡುಪಿ, ಬ್ರಹ್ಮಾವರ, ಬಾರ್ಕೂರು, ಮಂದರ್ತಿ, ಶಿರೂರು, ವಂಡರ್, ಮಾವಿನ ಆವರ್ಸಿ ಅಂತ ಬರುತ್ತೆ. ನಾವು ಗೂಗಲಲ್ಲಿ ಹಾಕಿರ್ತೇವೆ ಅದರ ಇದು ಮ್ಯಾಪು, ನೋಡ್ಕೊಂಡು ಬರ್ಬೋದು.
Okay ಓಕೆ ಓಕೆ. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ಅಲ್ಲಿ ಹೋಗಿ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಹೇಗೆ ಬರ್ಬೋದು ಅಂತ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾರೆ.
ಹೌದು,
ಸರ್, ಇಲ್ಲಿ ಇಷ್ಟೊಂದು ಕೋಳಿಗಳಿದ್ದಾವೆ, ಇಲ್ಲಿ ನಿಮಗೆ ಇದರ ಫುಡ್ ಏನಿರುತ್ತೆ ಮತ್ತು ಡೈಲಿ ಕೆಲಸ ಏನಿರುತ್ತೆ ಅಂತ?
ಫುಡ್ ಇರುತ್ತೆ. ಕೋಳಿ ಅನ್ನು ನೋಡಿ, ನಾಟಿ ಕೋಳಿ ಕೆಲವರು ಎಲ್ಲ ಹೇಳೋದನ್ನು ಹೇಳಿದ್ರೆ ಕೋಳಿ ಬೆಳಗ್ಗೆ ಮೇವು ಹಾಕೋರು ಸೈ, ಸಾಯಂಕಾಲ ಗೂಡಿಗೆ ಹಾಕೋರು ಸೈ ಅಂತ ಹೇಳುವಂಥದ್ದು ಹೇಳ್ತಾರೆ. ನಿಜವಾಗಿ ಅಲ್ಲ, ಒಬ್ಬನಿಗೆ ಒಂದು ಕೆಲಸ ಇರುತ್ತೆ ಈ ಕೋಳಿ ಬಗ್ಗೆ.
ಓಕೆ
ಬೆಳಗ್ಗೆ ಎದ್ದರೆ ಸಾಯಂಕಾಲ ತನಕ ಕೆಲಸ ಇರುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಅವಕ್ಕೆ ನಾವು ಫುಡ್ಡನ್ನು ನಾವು ಅವಕ್ಕೆ ಬೇಕಾದ ಆಹಾರ ನಾವು ರೆಡಿ ಮಾಡಿ ಕೊಡಬೇಕು, ಅಥವಾ ಮತ್ತು ಅವಕ್ಕೆ ನೀರಿಡಬೇಕು, ಮತ್ತು ಮಧ್ಯಾಹ್ನ ಅವಕ್ಕೆ ಊಟ ಹಾಕಬೇಕು, ಸಂಜೆ ಹೊತ್ತಿಗೆ ಹೊಟ್ಟೆ ತುಂಬ ಊಟ ಹಾಕಿಸಿ ಅವನೇ
ಓಕೆ. ಗೂಡಿಗೆ.
ಗೂಡಿ ಎಲ್ಲ ಹಾಕಬೇಕು.
ಓಕೆ
ಮತ್ತು ಇಲ್ಲಿ ನಾವು ಸೇಫ್ಟಿಯಾಗಿ ಇರ್ಬೇಕು. ನಾವು ಮನುಷ್ಯರು ಇಲ್ಲಿ ಹೆಚ್ಚಿದ್ದಾಗ ಕಾಡು ಪ್ರಾಣಿಗಳು ಉಪದ್ರ ಇರೋದಿಲ್ಲ, ಮುಂಗುಸಿ, ಹಾವು ಅಥವಾ ಹದ್ದು ಯಾವುದಿರೋದಿಲ್ಲ.
ಓಕೆ
ನಾವು ಒಬ್ಬರು ಬೇಕೇ ಬೇಕು, ಒಂದು ಆಳು ಬೇಕು.
ಓಕೆ.
ಕೆಲವರೆಲ್ಲ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಎಂತ ಇಲ್ಲ ಕೋಳಿ ಬಿಟ್ಟರು ಮೇವಕ್ಕೆ ಸಂಜೆ ಬಂದರೆ ಸಾಕತ್ತ. ಇಲ್ಲ ಸರ್, ನಿಜವಾಗಿ ಅಲ್ಲ, ಒಂದು ಒಬ್ಬನೇ ಆ ಕರ್ತವ್ಯ ಮಾಡುವನಿಗೆ ಅದು ಬೇಕೇ ಬೇಕು.
ಇರಲೇಬೇಕು.
ಈ ಕೋಳಿ ಜೊತೆ ಒಬ್ಬರು ಬೇಕು, ಮನುಷ್ಯ ಬೇಕು.
ಓಕೆ. ಫುಡ್ಡು ಏನು?
ಮತ್ತು ನಾವು ಏನು ಪ್ರೀತಿ ಮಾಡ್ತೇವೆ, ಅವನು ಎಷ್ಟು ನಾವು ಪ್ರೀತಿ ಮಾಡ್ತೇವೆ, ನಾವು ಹೆಚ್ಚು ಇಲ್ಲಿ ಅವ್ರ ಜೊತೆ ಮಿಂಗಲಾದಷ್ಟು ಅವಕ್ಕೂ ಸೇಫ್ಟಿ, ಮತ್ತು ಅವು ಭಾಳ ಪ್ರೀತಿಯಿಂದ ನೋಡ್ತಾ ನಮ್ಮ ಜೊತೆಗೆ ಇರ್ತವೆ.
ಹಾಂ ಹಾಂ ಹಾಂ.
ಅವಕ್ಕೆ ನಾನೇ ಬಂದಂತ ತಕ್ಷಣ ಓಡಿ ಬರ್ತವೆ, ಅದಕ್ಕೆ ಅಲ್ಲಿ ಬೇರೆಯವ್ರು ಬಂದ ತಕ್ಷಣ ಕೂಗಿ ಬೇರೆ ಕಡೆ ಓಡಿ ಹೋಗ್ತೇವೆ.
ಓಕೆ.
ಅಂದರೆ ಅವು ಪ್ರೀತಿ ಇರುತ್ತೆ ಹೆಚ್ಚಿಗೆ.
<laughs> ಫುಡ್ ಏನೆಲ್ಲ ಹಾಕ್ತೀರಾ ಸರ್?
ನಾವು ಅವಕ್ಕೆ ಜೋಳವನ್ನು ತಗೊಂಡು ಬರ್ತೇವೆ, ಜೋಳ ಪುಡಿ ಮಾಡ್ತೇವೆ, ಮತ್ತು ರಾಗಿ ಹಾಕ್ತೇವೆ, ಮತ್ತು ಅಕ್ಕಿ ತೌಡು ಹಾಕ್ತೇವೆ, ಮತ್ತು ಬೇರೆ ಏನು ಕಚ್ಚಾ ಸಾಮಗ್ರಿ ಸಿಗುತ್ತೆ, ಹುಲ್ಲು, ಸೊಪ್ಪು, ಸದೆ ಎಲ್ಲ ನಾವು ಕೋಳಿಗಳಿಗೆ ಆಹಾರವಾಗಿ ಹಾಕ್ತೇವೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಈಗ ಇದು ಬಾಯ್ಲರ್ ಫೀಡ್ ಆ ಥರದ್ದೇನು?
ಬಾಯ್ಲರ್ ಏನು ಹಾಕೋದಿಲ್ಲ ನಾವು, ಬಾಯ್ಲರ್ ಫೀಡ್ ಹಾಕೋದು, ಏನೇನು ನ್ಯಾಚುರಲ್ಲು ಹಾಗೆ ಮಾಡಿ ಮಾಡ್ತೇವೆ.
ಓಕೆ
ಅವಕ್ಕೆ ಬೇಕಾಗುವಷ್ಟು ಹುಲ್ಲು ನಾಟಿ ಮಾಡ್ಕೊಂಡಿದ್ದೇವೆ ನಾವು.
ಓಕೆ
ದಿನ ಅವಕ್ಕೆ ಎಷ್ಟು ಬೇಕು ಕೊಡುವ ಅಂತ ಹುಲ್ಲನ್ನು ಮಿಷನಲ್ಲಿ ಕಟ್ ಮಾಡಿ ಪುಡಿ ಮಾಡಿ ಹಾಕ್ತೇವೆ. ಒಂದು ಹೊತ್ತು ಊಟದ ಹಾಕ್ತೇವೆ, ಮತ್ತು ಸೊಪ್ಪು ಹಾಕ್ತೇವೆ, ಮತ್ತು ಮೂರು ಹೊತ್ತು ಅವಕ್ಕೆ ಆಹಾರ ನಾವು ಕೊಡ್ತೇವೆ.
ಓಕೆ
ನೀರೆಲ್ಲ ಇಟ್ಟಿರ್ತೇವೆ. ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಈ ನಿಮ್ಮ ಕೃತಕವಾದ ಆಹಾರ ಹಾಕೋದೇ ಇಲ್ಲ. ನಮ್ಮ ಇದೇ ಹಾಗೆ ನಮ್ಮ ಗುರಿ ಉದ್ದೇಶ ಅಂತ ಹೇಳಿದ್ರೆ ನಾವು ನ್ಯಾಚುರಲ್ಲಾಗೇ ಇರಬೇಕು, ಜನರಿಗೆ ಅದರ ಇದು ಅಭಿರುಚಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಬಿಟ್ಟು ನಾವು ಬೇರೆ ಹೋಗೋದಿಲ್ಲ,
ಓಕೆ. ಇದು ಮೆಡಿಸಿನ್ ಫುಡ್ ಎಲ್ಲ ಹೋಗೋದಿಲ್ಲ. ಹಾಂ.
ಮೆಡಿಸಿನ್ ಪಟ್ಟಿಗೆ ಹೋಗೋದಿಲ್ಲ. ಇಲ್ಲ ಇಲ್ಲ ಇಲ್ಲ.
ಓಕೆ. ಸಣ್ಣ ಮರಿಯಿಂದ ಹಿಡಿದು ನೀವು ಸೇಲ್ ಮಾಡಬೇಕಾದ್ರೆ ಎಷ್ಟು ಟೈಮ್ ಹಿಡಿತದೆ ನಿಮಗೆ ಒಂದು ಮರಿಯನ್ನು?
ಸುಮಾರು ಒಂದು ಮರಿ ಸಾಧಾರಣ 6 ತಿಂಗಳು ಬೇಕು 1 kg ಬರಬೇಕಾದ್ರೆ, ಸಣ್ಣ ಮರಿಯಿಂದ ಹಿಡಿದು. ಇವು ನಾಟಿ ಕೋಳಿ ನಿಧಾನ ಬೆಳವಣಿಗೆ, ಗ್ರೋತ್ ಬೆಳವಣಿಗೆ ನಿಧಾನ ಆದ್ದರಿಂದ 1 kg ಬರ್ಬೇಕಾದ್ರೆ 6 ತಿಂಗಳು ಬೇಕು ಇವು ನಿರ್ವಹಣೆ ಮಾಡೋಕ್ಕೆ.
ಓಕೆ ಓಕೆ. ನೀವು ಸೇಲ್ ಮಾಡಬೇಕಾದ್ರೆ ಎಷ್ಟು ಸಮಯ ಬಿಟ್ಟು ಸೇಲ್ ಮಾಡ್ತೀರಾ?
ನಾವು 2 kg, 2.5 kg ಹೀಗೆ ಅಲ್ಲ ಅಭಿರುಚಿ ಈಗ ಬೇಕು. ಒಬ್ಬರು ಬಂದು ಇದು ನಮಗೊಂದು ಬೇಕು, ಒಂದು 1.5 kg ಬೇಕಂತ ಹೇಳಿದ್ರೆ ಕೊಡ್ತೇವೆ ಡಿಮ್ಯಾಂಡಿಗೆ.
ಹಾಂ ಹಾಂ.
ಕೆಲವರು ಇದು ಇಂಥ ನಮಗೊಂದು ಬೇಕಾದ ದುಡ್ಡು ಎಷ್ಟಾದರೂ ಕೊಡಿ ಅಂದರೆ ಅವ್ರಿಗೆ ನಾವು ಕೊಡ್ತೇವೆ. ಅದೇನಿಲ್ಲ, ನಾವು ವ್ಯಾಪಾರಕ್ಕಾಗಿ ಇರುವುದು, ಹಾಗಂತೇನಿಲ್ಲ.
ಹೌದು.
ಆದರೆ ಹುಂಜ ಆದಮೇಲೆ ಹುಂಜ ರೇಟ್ ಬೇರೆ, 6,000 5,000 ಹೀಗೆಲ್ಲ ನಾವು ಸೇಲ್ ಮಾಡ್ತೇವೆ ಫೈಟು ಮಾಡುವಂಥ ಕೋಳಿಗಳನ್ನೆಲ್ಲ.
ಓಕೆ ಓಕೆ ಓಕೆ. ಹೌದು ಹೌದು. ಇಲ್ಲಿ ಅಂದರೆ ಯಾವ ರೇಂಜಿನ ಕೋಳಿ ಸ್ಟಾರ್ಟ್ ಆಗ್ತದೆ? ಸಣ್ಣ ಮರಿಯಿಂದ ಹಿಡಿದು ಮರಿಗಳನ್ನು ಕೊಡುವ?
ಮರಿ ಕೊಡೋದಿಲ್ಲ ನಾವು ಸಾಧಾರಣ ಒಂದು ಅದೇ ಹೇಳಿ 1 kg ಒಳಗಡೆ ಇರುವಂಥವನ್ನು ಕೊಡೋದಿಲ್ಲ, ಯಾಕಂದ್ರೆ ನಮಗೆ ಇಲ್ಲಿ ಬೇಕಾಗುತ್ತದೆ ಅವು. 1 kg ನಂತರ ಆದಮೇಲೆ ಸೇಲ್ ಮಾಡ್ತೇವೆ.
ಓಕೆ
ಅಂದರೆ ಈ ತಿನ್ನುವವರಿಗೂ 1 kg ಮೇಲೆ ಒಂದು ಅವ್ರಿಗೇನೋ ಒಂದು ದೇವ್ರ ಕೆಲಸ ಬೇಕಿತ್ತು ಒಂದು ಕಟ್ಟಿಂಗ್ ಮಾಡೋಕ್ಕೆ, ಅವರು ಸಣ್ಣ ಸಣ್ಣ ತಗೋಗೋದಿಲ್ಲ, ದೊಡ್ಡ ದೇವ್ರ ಕೇಳ ಸಣ್ಣದು ಕೇಳೋದು ಇಲ್ಲಂದಿಲ್ಲ, ಕೇಳ್ತಾರೆ ಕೆಲವ್ರು ಮನೆ ಸಾಕು ಮಾಡಿ ಕೊಡ್ತಾರೆ, ಕೇಳ್ತಾರೆ.
ಓಕೆ ಓಕೆ. ಸಾಕಲಿಕ್ಕೆ. ಹೌದು ಹೌದು
ಆದರೆ ನಮಗೆ ನಮ್ಮ ಗ್ರಾಹಕರಿಗೆ ನಾವು ಕೊಡಬೇಕಾಗತ್ತೆ.
ಹೌದು. ಹಾಂ ಹಾಂ. ಇದನ್ನು ಮರಿ ಹೇಗೆ ಮಾಡ್ತೀರಾ? ಇನ್ಕ್ಯುಬೇಟರ್ ಯೂಸ್ ಮಾಡಿ ಮಾಡ್ತೀರಾ ಅಲ್ಲ?
ಇಲ್ಲ, ನಾವು ನ್ಯಾಚುರಲ್ ಏನು ತಾಯಿ ಕೋಳಿ ಏನು ನಾವು ಹುಲ್ಲು ಒಂದು ಬಾಕ್ಸಿಗೆ ಹುಲ್ಲಿಟ್ಟು ಮೊಟ್ಟೆ ಇಟ್ಟು ಅಲ್ಲೇ ಕೃತಕವಾಗಿ ಅವೇ ನ್ಯಾಚುರಲ್ ಮರಿ ಏನು ಮಾಡ್ತೇವೆ ಅದನ್ನು ಮಾತ್ರ ನಾವು ಯಾವುದೇ ಇಂಕ್ಯುಬೇಟ್ರ್ ಏನು ಮಾಡಲಿಲ್ಲ.
ಓಕೆ ಓಕೆ ಸರ್, ಇದು ಕೋಳಿ ಸಾಕುವಾಗ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ, ಈಗ ಕಾಯಿಲೆ ಬರೋದು, ಅದನ್ನು ನಿರ್ವಹಣೆ ಹೇಗೆ ಮಾಡ್ತಿದ್ದೀರಾ ಸರ್?
ಖಂಡಿತ ಖಂಡಿತ ಅದು ದೊಡ್ಡ ಇದು. ನಾವೇನು ಮಾಡ್ತಿದ್ದೇವೆ ಅಂದರೆ, ಕೋಳಿಯನ್ನು ಸಹ ಮರಿ ತನ್ನ ತಾಯಿಯಿಂದ ಹೊರಗೆ ಬಂದು ಮರಿಯಿಂದ ಹಿಡಿದು ನಾವು ಎಲ್ಲಿ ಮಾರಾಟ ಮಾಡ್ತೇವೆ ಅಲ್ಲಿ ತನಕ ನಿರ್ವಹಣೆ ಸ್ವಚ್ಛತೆಗೆ ಭಾಳ ಆದ್ಯತೆ ಕೊಡ್ತೇವೆ ನಾವು. ಸ್ವಚ್ಛ ಅಂದರೆ ಕೋಳಿಗಳ ನಿರ್ವಹಣೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಅವಕ್ಕೆ ಕಾಯಿಲೆ ಬರ್ದಾಗ ನಾವು ಸ್ವಚ್ಛತೆಯನ್ನು ನೋಡ್ಕೊಳ್ತೇವೆ.
ಹೌದು.
ಯಾಕೆಂದರೆ ಕಾಯಿಲೆ ಬರೋದು ಎಲ್ಲಿಕಂದ್ರೆ ಅವು ಒಂದೇ ಅವಕ್ಕೂ ಮಾರಕ.
ಓಕೆ
ಅವು ಕೋಳಿಗಳಿಂದೇ ಈಗ ನಮ್ಮ ಮನೆಗೆ 4 ಕೋಳಿ 10 ಕೋಳಿ ಹೇಗೂ ಸಾಕೊಳ್ಳೋಕೆ ಮಾಡ್ಕೊಳ್ಬೋದು. ಆದರೆ ಜಾಸ್ತಿ ಇಷ್ಟು ಮಾಡುವಾಗ ಏನಾಗುತ್ತೆ ಅಂದರೆ ಅವು ಕೋಳಿಗಳಿಂದ ಅವು ಮತ್ತೊಂದು ಕೋಳಿಗಳಿಗೆ ಮಾರಕ ಆಗುವಂಥದ್ದು ಉಂಟು.
ಓಕೆ.
ಹಾಗಾಗಿ ಅದು ಆಗದಿದ್ದಾಗ ನಾವು ಏನು ಮಾಡ್ತೇವೆ, ಬಹಳ ಜಾಗೃತಿ ಮಾಡ್ತೇವೆ ನಿರ್ವಹಣೆ ಸ್ವಚ್ಛತೆಗೆ. ಮತ್ತು ಅವಕ್ಕೆ ಏನು ಸ್ವಚ್ಛವಾದ ನೀರು ಕೊಡುವಂಥದ್ದು, ಮತ್ತು ದಿನ ಅವಕ್ಕೆ ಫ್ರೆಶ್ ಆಹಾರ. ಇವತ್ತು ಈಗ ಮಾಡೋದು ಇವತ್ತು ಈಗಳಿಗೆ ಯೂಸಿ ಮಧ್ಯಾಹ್ನಕ್ಕೆ ಏನು ಬೇಕು ಮಧ್ಯಾಹ್ನದೇ ಹಾಕಿ, ಸಂಜೆ ಏನು ಬೇಕು ಸಂಜೆ ಹಾಕಿ ಬಿಡು. ಈಗ ಬೆಳಗ್ಗೆ ಮಾಡೋದು ಸಂಜೆವರೆಗೆ ಇಟ್ಟ ಆ ಮೇವು ಆಹಾರ ಕೊಡೋದಿಲ್ಲ ನಾವು. ಬೆಳಗ್ಗೆ ಏನು ಬೇಕು ಅಷ್ಟನ್ನು ಫ್ರೆಶ್ ರೆಡಿ ಮಾಡ್ತೇವೆ, ಮಧ್ಯಾಹ್ನ ಏನು ಬೇಕು ಅಷ್ಟೇ ಫ್ರೆಶ್ಶು, ಸಾಯಂಕಾಲ ಅಷ್ಟೇ ಫ್ರೆಶ್ಶು, ಮತ್ತು ಬೆಳಗ್ಗೆ ಏನು ಅಷ್ಟು ಮಾಡಿ ಹಾಕ್ತೇವೆ. ಅದರಿಂದ ನಿರ್ವಹಣೆ ಮತ್ತು ಎಲ್ಲೂ ಕೂಡ ಬೇರೆ ಹೊರಗಡೆಯವ್ರನ್ನ ನಾವು ಒಳಗಡೆ ಬರೋಕೆ ಬಿಡೋದಿಲ್ಲ. ಯಾಕಂದರೆ ಬೇರೆ ಬೇರೆ ಥರದ ಈ ಫಾರಂ ಕೋಳಿ ಮುಟ್ಕೊಂಡು ಒಂದು ಸೋಂಕು ಬರುತ್ತೆ.
ಹೌದು.
ಹಾಗಾಗಿ ನಾವು ಯಾರನ್ನೂ ಕೂಡ ಒಳಗಡೆ ಬರೋಕೆ ಬಿಡೋದಿಲ್ಲ. ಮತ್ತು ಪಾತ್ರೆಗಳನ್ನು ಹಾಗೆ ಅವು ತಿನ್ನೋ ಪಾತ್ರೆ ಇವತ್ತು ಸಂಜೆ ಬೆಳಗ್ಗೆ ಹಾಕೋ ಅದು ಸ್ವಚ್ಛ ಮಾಡಿ ಅವಕ್ಕೆ ಮೇವು ಆಹಾರವನ್ನು ಇಡ್ತೇವೆ.
ಹಾಂ.
ನೀರು ಹಾಗೆ ಶುದ್ಧವಾದ ನೀರು 3 ಹೊತ್ತಿಗೂ ನಾವು ಬೆಳಗ್ಗೆ ಇಟ್ಟು ನೀರು ಸಂಜೆ ತನಕ ಇಡೋದಿಲ್ಲ. ಬೆಳಗ್ಗೆ ಏನು ಬೇಕು 12 ಗಂಟೆಗೆ ಚೇಂಜ್ ಮಾಡ್ತೇವೆ, 12 ಗಂಟೆ 3 ಗಂಟೆ ಚೇಂಜ್ ಮಾಡ್ತೇವೆ, ಸಂಜೆ ಮತ್ತೆ ಚೇಂಜ್ ಮಾಡ್ತೇವೆ.
ಹೌದು
ಶುದ್ಧವಾದ ನೀರನ್ನು ನಾವು ಅವಕ್ಕೆ ಕೊಡ್ತೇವೆ. ಮತ್ತು ಅವಕ್ಕೆ ಈ ಪರಿಸರ ಸಿಕ್ಕಂಥ ಎಲ್ಲ ಕರತಕ ಕಚ್ಚಾ ವಸ್ತು ಸೊಪ್ಪು ಸೌದೆಗಳೆಲ್ಲ ಅವಕ್ಕೆ ತಿನ್ನೋಕ್ಕೆ ನಾವು ಕೊಡ್ತೇವೆ.
ಹೌದು ಹೌದು. ಅಂದರೆ ಇದರಿಂದ ತುಂಬ ಕೆಲಸ ಇದೆ.
ಹಾಂ, ಕೆಲಸ ಇದೆ, ಕೆಲಸ. ಮತ್ತು ಯಾವುದಕ್ಕಾದ್ರು ಏನು ಸ್ವಲ್ಪ ಸೋಂಕು ನೋಡಿದರೆ ನಾವು ನಮ್ಮ ಮನೆ ಔಷಧಿ ನಾವು ಮಾಡ್ಕೊಳ್ತೇವೆ. ನಮ್ಮಲ್ಲಿ ಇರ್ತಕ್ಕಂಥ ನಾವು ಏನು ನಾವು ತಿಳಿದಂಥ ಔಷಧಿ ಉಂಟು, ನಮ್ಮ ಹಿಂದಿನವ್ರು ಮಾಡ್ಕೊಂಡು ಬಂದ ಆ ಔಷಧಿಯನ್ನೇ ನಾವು ಹಾಕ್ತೇವೆ.
ಓಕೆ, ಔಷಧ ಈಗ ಒಂದು ಕಫ ಥರ ಬರುತ್ತೆ, ಅದಕ್ಕೆ ಯಾವ ಥರ?
ಅಲ್ಲ, ಕಫ ಆಗದಿದ್ದಾಗೆ ನೋಡ್ಕೊಳ್ಳೋದು ನಾವು.
ಓಕೆ
ಈಗ ಗೊತ್ತಾಯ್ತಾ? ಕಫ ಇಲ್ಲಿ ದೇವ್ರ ನಡೆಸಿ ನಾವು ಇಲ್ಲಿ 6-7 ವರ್ಷದಿಂದ ನಾವು ಏನು ಕೋಳಿ ಸಾಕಣೆ ಮಾಡ್ಕೊಂಡಿದ್ದೇವೆ, ದೇವ್ರ ನಡೆಸಿ ಇಲ್ಲಿವರೆಗೆ ಕೋಳಿ ಕಾಯಿಲೆ ಅಂತ ಬರಲಿಲ್ಲ.
ಓಕೆ ಓಕೆ.
ಅದೇ ಅದೊಂದು ದೊಡ್ಡ ನಮ್ಮ ಸಂತೋಷ ಅಂದರೆ ಅದೇ ನಮ್ಮದು.
ಹಾಂ ಹಾಂ.
ಕಫ ಯಾಕೆ ಆತ ಅಂದು ಹೇಳೋದೇ, ಯಾಕೆ ಆತ ಅಂದು ಹೇಳೋದೇ ದೊಡ್ಡದು ಇಟ್ಕೊಂಡು ಕಫ ಯಾಕೆ ಹಾಕಬಾರ್ದು ಅಂತ ನಾವು ನಮ್ಮ ಇದು ನಾವು ಹೇಳಿದ್ನಲ್ಲ ಅಷ್ಟೇ.
ಹೌದು. ಓಕೆ ಓಕೆ.
ಓಕೆ,
ಅಂದರೆ ಅದನ್ನು ಯಾವ ಥರ ಅಂದರೆ ಬರದಾಗೆ ನೋಡ್ಕೊಳ್ತೀರಾ?
ಅದೇ ನಾವು ಸ್ವಚ್ಛತೆ ಮೇನ್ ಸ್ವಚ್ಛತೆ.
ಹಾಂ, ಮೇನ್ ಸ್ವಚ್ಛ.
ಓಕೆ, ಮತ್ತು ಯಾವುದಕ್ಕೆ ಏನಾದ್ರು ಸ್ವಲ್ಪ ಗೊತ್ತು ಅಂದರೆ ನಮ್ಮ ನಾಟಿ ಇಲ್ಲಿ ಟ್ರೀಟ್ಮೆಂಟ್ ಇರುತ್ತೆ, ಅದನ್ನು ನಾವು ಕೊಡ್ತೇವೆ.
Okay
ನೀರುಳ್ಳಿ, ಶುಂಠಿ ರಸ ಅವಕ್ಕೆ.
ಓಕೆ
ಈಗ ಒಂದು ಸಣ್ಣ ಗಾಯ ಆದರೆ ಈ ಪೇಸ್ಟನ್ನು ಹಚ್ಚಿ ಇದು ಮಾಡುವಂಥದ್ದು ಇದೆಲ್ಲ ನಾವು ಮಾಡ್ತೇವೆ.
ಓಕೆ okay.
ಮತ್ತು ಸ್ವಲ್ಪ ನೋವು ಗೀವು ಆದರೆ ಹೋಗಿ ಇದು ಅಂಗಡಿಯಲ್ಲಿ ಸಿಗ್ತಕ್ಕಂಥ ನೋವಿನ ಮುಲಾಮು ಹಚ್ಚಿ ಬಿಡ್ತೇವೆ. ಮತ್ತು ಸುಣ್ಣ ಮತ್ತು ಅರಿಶಿಣವನ್ನು ನಾವು ಎಲೆ ಹಾಕಿ ನೀರು ಮಾಡಿ ಅದನ್ನೆಲ್ಲ ಕೂಡಲೇ ರಕ್ತ ಹೆಪ್ಪುಗಟ್ಟಿದ್ದನ್ನು ಹಾಗೆ ಹಚ್ಚಿದ ಕೂಡಲೇ ಕೂಡಲೇ ಗುಣ ಆಗ್ತದೆ ಅದು.
Okay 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 okay
ಅಂದರೆ ಮೊದಲು ನಾವು ಪ್ರಥಮವಾಗಿ ನಮ್ಮ ತುರ್ತು ಚಿಕಿತ್ಸೆ ನಾವು ಮಾಡಿಕೊಂಡ್ರೆ ಕಾಯಿಲೆ ಹಬ್ಬುವುದಿಲ್ಲ. ನಾವು ಒಂದು ಬಿಡ್ತಂದ್ರೆ ಮತ್ತೆ ಹಬ್ಕೊಂಡು ಹೋಗುತ್ತೆ ಅದು.
okay okay okay. <laughs>
ಇಲ್ಲಿನ ಈ ನಿಮ್ಮ ನಾಟಿ ಕೋಳಿ ಮತ್ತು ಬಾಯ್ಲರ್ ಕೋಳಿಗೆ ಹೋಲಿಸಿದ್ರೆ ನಮ್ಮ ಕೋಳಿ ಮಾಂಸ ಭಾಳ ಟೇಸ್ಟ್.
ಹೌದು, ಖಂಡಿತ ಹೌದು.
ಹಾಂ, ಕಂಡು. ಯಾಕಂದೇಳಿದ್ರೆ ನಿಮ್ಮ ಬೇರೆ ನಾಟಿ ಕೋಳಿಗಳು ಹೊರಗಡೆ ಸೋಪು ನೀರು ಕೊಡೋದು, ಗಲೀಜು ನೀರೆಲ್ಲ ಕೊಡೋದೆಲ್ಲ ಉಂಟು. ಆದರೆ ಇವಕ್ಕೆ ಬೇರೆ ಗಲೀಜು ನೀರು ಸಿಕ್ಕುವುದಿಲ್ಲ.
ಓಕೆ
ಶುದ್ಧವಾದಂಥ ಆಹಾರ ಸಿಕ್ಕತ್ತೆ, ಶುದ್ಧ ಪರಿಸರ ಸಿಕ್ಕತ್ತೆ. ಮತ್ತು ಇವು ಮಾಂಸ ಭಾಳ ಟೇಸ್ಟಿಯಾಗಿರುತ್ತೆ. ಯಾಕಂದ್ರೆ ನಾವು ಜೋಳ ರಾಗಿ ಎಲ್ಲ ಹಾಕೋದ್ರಿಂದ ತುಂಬ ರುಚಿ.
ಓಕೆ
ಗ್ರಾಹಕರು ಏನು ಮಾಡ್ತಂದ್ರೆ ಒಮ್ಮೆ ತಗೊಂಡವ್ರು ಮತ್ತೆ ಪುನಃ ಬೇಡ, ಇಲ್ಲ ಒಳ್ಳೆ ಉಂಟು ಇನ್ನು ಮತ್ತೆ ಕೊಡಿ ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಎಲ್ಲೂ ಕೂಡ ಗ್ರಾಹಕರನ್ನ ಅರ್ಸ್ಕೊಂಡು ಹೋಗೋದು ಬೇಡ, ಅವರಾಗೆ ಬಂದು ಇಲ್ಲಿ ನಮಗೆ ಆರ್ಡ್ರ್ ಕೊಡ್ತಾರೆ.
ಓಕೆ
ಮತ್ತು ನಾವು ನ್ಯಾಚುರಲ್ಲಾಗಿ ಮಾಡಿ ಕೊಡ್ತೇವೆ.
ಓಕೆ. ನೀವೇ ಕಟ್ಟಿಂಗ್ ಎಲ್ಲ?
ಇಲ್ಲಿನ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಹೇಗೆ ಕೋಳಿಯನ್ನು ಗರಡಿಸಿ ಕೊಚ್ಚಿ ಹೇಗೆ ಮಾಡಿ ಕೊಡ್ತಾರೆ, ಅದೇ ಥರ ಮಾಡಿ ನಾವು ಬೇಕಾದವ್ರಿಗೆ ನಮಗೊಂದು 5 kg 10 kg ಬೇಕು ಒಂದು ಕಾಂಟ್ಯಾಕ್ಟ್ ಮಾಡಿ ನಮಗೆ ಸಂಪರ್ಕ ಮಾಡೋದಿದ್ದರೆ ನಾವು ರೆಡಿ ಮಾಡಿ ಕಳಿಸಿ ಕೊಡ್ತೇವೆ.
ಓಕೆ
ನ್ಯಾಚುರಲಾಗಿ ಕಳಿಸಿ ಕೊಡ್ತೇವೆ. ಹಾಗಂತ ಅಂದರೆ ಜನರಿಗೆ ಇದು ಈ ನ್ಯಾಚುರಲ್ ರುಚಿ ಅವ್ರಿಗೆ ಸಿಕ್ಕಬೇಕು, ನಮ್ಮ ಉದ್ದೇಶ ಹಾಗೆ.
ಓಕೆ ಓಕೆ. <laughs>
ನಮ್ಮ ಈಗಿನ ಜನ್ರೇಷನ್ ಅದು ಸಿಕ್ಕಿದಾಗ ಜನ ದುಡ್ಡಿಗೆ ಹಿಂದೆ ಮುಂದೆ ನೋಡೋದಿಲ್ಲ, ಅದರ ಅವರಿಗೆ ಟೇಸ್ಟಿ ಬೇಕು, ಅಂದರೆ ನಮಗೆ ಕ್ವಾಲಿಟಿ ಬೇಕು.
ಹೌದೌದು
ಆ ಕ್ವಾಲಿಟಿಯನ್ನು ನಾವು ಸರಿಯಾಗಿ ಕೊಟ್ಟಾಗ ಗ್ರಾಹಕರು ಬೇಡ ಅಂದ್ರೆ ಬರ್ತಾರೆ ಅದು ಅರ್ಸ್ಕಂತ.
ಹೌದು, ಕರೆಕ್ಟ್. <laughs> ನಮಗೆ ಇಷ್ಟೊತ್ತು ಈ ನಾಟಿ ಕೋಳಿಗಳನ್ನು ಹೇಗೆ ಸಾಕ್ತಾರೆ ಮತ್ತು ಅದರ ನಿರ್ವಹಣೆ ಹೇಗೆ ಎಂಬುದನ್ನು ತುಂಬ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ಸರ್, ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇವೆ.
ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
<laughs>